ಓ ಕಮಲಿ ಅವರೇ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಈ ಡ್ರೆಸ್ಸಲ್ಲಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಗೊತ್ತಾ?
Thanks sir.
ಏನು ಕಮಲಮ್ಮ, ಆ, ಚಿನ್ನು ಬರ್ತಾಳೆ ಅಲ್ವಾ ಮದುವೆಗೆ?
ಇಲ್ಲ ಸರ್, ಇಲ್ಲ ಕದ್ಬಿಡಿ. ಅವಳು ಮುಂಡೆ ಮಗ ಕರ್ಕ ಬರೋಕ್ಕಿಲ್ಲ ನನ್ನ ಅಳಿಮಯ್ಯ. ನಾನುವೇ ಏನು ಹೇಳನೆ ಸರ್, ಅವ್ರ ಅವ್ವನ್ಗೆಲ್ಲ ಹೋಗಿ ಹೊಟ್ಟು ಬಂದೆ ನನ್ನ ಬೀಗ್ತಿಗೆ, ಹೆಂಗಾರು ಮಾಡಿ ಮದುವೆಗಾರು ಬರಲಿ, ನನ್ನ ಮಗಳಿಂದನೇ ಹೆಂಗೆ ಮದುವೆಗಾನೆ ಅಂತ. ಆದ್ರೂ ಏನು ಅವಳು ಪಾಪ ಹೇಳಳೆ ನನ್ನ ಬೀಗ್ತಿನುವೆ, ಏನು ಮಾಡಿದ್ರು ಒಪ್ತೆ ಅಲ್ವಂತೆ ಕನ್ಸ.
ಇಲ್ಲ ಕಮಲಿ ಅವರೇ, ನೋಡಿ, ನಾನು ಚಿನ್ನು ಬರ್ಲಿಲ್ಲ ಅಂದರೆ ನಾನು ಖಂಡಿತವಾಗ್ಲೂ ನಾನು ಮದುವೆನೇ ಆಗಲ್ಲ. ನಿಜವಾಗ್ಲೂ ಅವಳನ್ನ ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ ನಾನು. ಎಷ್ಟು ಆಸೆ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಿಲ್ವಾ? ನನ್ನ ಮಗು ಇಲ್ದೇ ನಾನು ಹೇಗೆ ತಾಳಿ ಕಟ್ಟಲಿ ನಿಮಗೆ ಹೇಳಿ?
ಹ್ಞೂ ಸಾ, ಅಯ್ಯೋ ನನಗೂ ಹಂಗೆ ಬೇಜಾರಾಗ್ಬಿಟ್ಟದೆ ಸಾ, ಹೆಂಗೆ ತಾಲಿ ಕಟ್ಸ್ಕೊಳ್ಳೋನೆ, ಇರೋಳೊಬ್ಳು ಮಗಳು ಬಿಟ್ಬಿಟ್ಟು ನಾನು ಹೆಂಗೆ ತಾಲಿ ಕಟ್ಸ್ಕೊಳ್ಳೋನೆ. ಮದುವೆಲಿ ಎಲ್ಲ ಓಡಾಡ್ತಾ ಇರ್ತಾರೆ, ಅದೊಂದು ಮಗ ಬರ್ಲಿಲ್ಲ ಅಂದ್ರೆ ನನ್ನ ಮಗ ನನಗೆ ಎಷ್ಟು ಬೇಜಾರಾಕಿಲ್ಲ ಸಾ. ನಿಜವಾಗ್ಲೂ ಅದಕ್ಕೆ ಯಾವ ರಿಸೆಪ್ಷನು ಬೇಡ ಏನು ಬೇಡ ಅನ್ನಂಗೆ ಆಗೋಗದೆ ಸರ್ ನನಗೆ. ನಿಜವಾಗ್ಲೂ ನನಗೆ ಯಾವ ರಿಸೆಪ್ಷನು ಬೇಡ ಏನು ಬೇಡ, ಸುಮ್ಮನೆ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗ್ಬಿಡೋದ ಬಿಡಿ ಸರ್.
ಏನು ಕಮಲಮ್ಮ, ನೋಡಿ, ಏನಾದರೂ ಆಗಲಿ, ಬೇಕಾ ಸಿಂಪಲಾಗಾದರೂ ಆಗಲಿ, ಹ್ಞೂ ರಿಜಿಸ್ಟರ್ ಆಫೀಸಲ್ಲೇ ಆಗೋದಾಗಲಿ, ನನ್ನ ಮಗಳು ನನ್ನ ಕಣ್ಮುಂದೆ ಇರಬೇಕು. ನಾನು ನಿಮ್ಮ ತಾಲಿ ಕಟ್ತಾ ಇರ್ಬೇಕಾದ್ರೆ ನನ್ನ ಮಗಳು ನನ್ನ ಕಣ್ಮುಂದೆ ಇರಬೇಕು ಅಂತ ನಾನು ಆಸೆ ಮಾಡ್ತೀನಿ. ನಾನು ಎಷ್ಟು ಇಷ್ಟಪಡ್ತಾ ಇದ್ದೀನಿ ನನ್ನ ಮಗಳನ್ನ ಅಂತ ನಿಮಗೆ ಗೊತ್ತಲ್ವಾ? ನನ್ನ ಮಗಳನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನಾನು. ನನ್ನ ಮಗು ಇಲ್ದೇ ನಾನು ಯಾವ ಥರ ತಾಲಿ ಕಟ್ಟಲಿ ನಿಮಗೆ?
ಸಾ ನಿಜವಾಗ್ಲೂ ಸರ್ ದೇವ್ರು ಕನ್ಸ ನೀವು, ದೇವರು ಹುಡ್ಸೋದ್ ಮಕ್ಕಳನ್ನೇ ಆಸೆ ಮಾಡಕ್ಕಿಲ್ಲ, ಅಂಥದ್ರಲ್ಲಿ ನನ್ನ ಮಗಳನ್ನ ನೀವು ಇಷ್ಟು ಆಸೆ ಮಾಡ್ತೀರಲ್ಲ ಸರ್, ನಿಜವಾಗ್ಲೂ ಸರ್ ದೇವರು ಕನ್ಸ ನೀವು, ದೇವರು.
ಕಮಲಮ್ಮ ನೋಡಿ, ಅದು ನನ್ನ ಡ್ಯೂಟಿ. ಇವಾಗ ನಿಮ್ಮನ್ನ ಯಾವ ಥರ ನಾನು ಹೆಂಡತಿ ಅಂತ ಸ್ವೀಕಾರ ಮಾಡ್ತಾ ಇದ್ದೀನೋ ಅದೇ ಥರ ನಿಮ್ಮ ಹೊಟ್ಟೆಲಿ ಹುಟ್ಟಿರೋ ಮಗಳು ನನಗೆ ಸ್ವಂತ ಮಗಳಿದ್ದಂಗೆ. ನನ್ನಲ್ಲಿ ಭೇದ ಭಾವ ಯಾವುದೂ ಇಲ್ಲ, ಸರಿನಾ? ಇವಳು ನನ್ನ ಮಗಳು, ಇಲ್ಲ ಇವಳು ನನ್ನ ಮಗಳಲ್ಲ ಅನ್ನೋದು ನನಗಿಲ್ಲ. ನಾನು ನಿಮ್ಮನ್ನ ತುಂಬ ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದ್ದೀನಿ ನಾನು. ನಿಮಗೆ ಗೊತ್ತಲ್ವಾ? ಹಾಗೇನೇ ಅವಳನ್ನೂ ಅಷ್ಟೇ ನನ್ನ ಮಗಳ ಥರ ತುಂಬ ಇಷ್ಟಪಡ್ತೀನಿ. ನನ್ನ ಮಗು ಇಲ್ಲದೆ ನಾನು ಯಾವ ಥರ ತಾಲಿ ಕಟ್ಟಲಿ? ನೋಡಿ ಕಮಲಮ್ಮ, ಈಗಲ್ದ ಇನ್ನು ಆರು ತಿಂಗಳಂದ್ರೆ ಇನ್ನು ವರ್ಷ ಆಗಲಿ, ಅವಳು ಬರಬೇಕು. ನನ್ನ ಮದುವೆಯಲ್ಲಿ ಅವಳು ಓಡಾಡಬೇಕು. ಆಗ ಮಾತ್ರ ನಾನು ನೀವು ಮದುವೆ ಆಗಕ್ಕೆ ಸಾಧ್ಯ. ಇಲ್ಲಾಂದರೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ತಾಲಿ ಕಟ್ಟಲ್ಲ.
ಅಲ್ಲ ಕನ್ಸ, ಗುರುವಾರ ಮದ್ವೆ ಅನ್ಬಿಟ್ಟು ಊರು ತುಂಬ ಲಗ್ನ ಪತ್ರಿಕೆ ಹಂಚ್ಬಿಟ್ಟಿನಿ. ಈಗ ನೀವು ಹಿಂಗಂದ್ರ ಅದ ಸಹ ಆಡ್ಕತಾರೆ ಕನ್ಸ, ಎಲ್ಲ ಎಮ್ ಡಿ ಸರು ಕೈ ಕೊಟ್ಬಿಟ್ಟೇನೋ ಅಂತ ಒಸಿ ಆಡ್ಕೊಂತಾರ ಸ, ಹೇಳ್ತಾ ಇದ್ದೀರಲ್ಲ ನೀವು.
ಇಲ್ಲ ಕಮಲಮ್ಮ, ನೀವೇನಾರು ಅನ್ನಿ, ಮಗು ಇರಲೇಬೇಕು. ಮಗು ಇಲ್ದೇ ಯಾವ ಥರ ಮದುವೆ ಆಗೋಕ್ಕಾಗುತ್ತೆ? ನಾವು ಅವಳಿಗೆ ಅನ್ಯಾಯ ಮಾಡ್ದಂಗಲ್ವಾ? ಇರಳೊಬ್ಳು ಮಗಳಿಗೋಸ್ಕರ ತಾನು ಇಷ್ಟೆಲ್ಲ ಆಗ್ತಾ ಇರೋದು. ಆ, ನೋಡಿ, ನೀವೇನಾದರೂ ಅಂದ್ಕೊಳ್ಳಿ. ಆ, ನೀವು ಬೇಕಾದ್ರೆ ನೀವು ಕಟ್ಕೊಂಡ್ರೆ ಪರವಾಗಿಲ್ಲ, ಚಿನ್ನು ಬರಗಂಟ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯಲ್ಲ.
ಸಾ ನಿಮ್ದು ಅಮ್ಮಯ್ಯ ಸಾ ಹಂಗೆ ಬೇರೆ ಅಂದ್ಬಿಟ್ಟು ನನ್ನ ಮಾನ ಮರ್ವತಿ ಕಳ್ದ್ಬಿಟ್ಟಿರಿ ಸಾ. ನಿಮ್ದು ಅಮ್ಮಯ್ಯ ಸಾ ನಿಮ್ಮ ಕಾಲು ಕಟ್ಕತೀನಿ, ಊರಿಗೆ ಬಂದವಳು ನೀರಿಗೆ ಬರ್ತಾನೆ ಇದ್ದಾಳೆ, ಮುಂಡೆ ಮಗಂಗ ಆಡ್ತಾನೆ, ಹೊಸಿ ದುಡ್ಡು ಕಾಸು ರುಚಿ ತೋರ್ರ ಅವನೇ ಬರ್ತಾನೆ. ಮೊದಲು ಮದುವೆ ಆಗೋದು ಕಲಿಬೇಕು ಸಾ, ಇಲ್ಲಾಂದ್ರೆ ಆಡ್ಕತಾರೆ ಕನ್ಸ.
ಇಲ್ಲ ಕಮಲಮ್ಮ, ಇರೋದೊಂದು ಹೆಣ್ಮಗುನ ನಾವು ಬಿಟ್ಬಿಟ್ಟು ಮದುವೆ ಆಗೋಕ್ಕಾಗುತ್ತಾ? ಏನು ಹೇಳ್ತಾ ಇದ್ದೀರಾ? ಹಾಂ, ಎಲ್ಲರ ಮದುವೆಲಿ ಎಲ್ಲ ಸಂಬಂಧಿಕರು ಇರ್ತಾರೆ, ಹಾಗೆ ನಮ್ಮ ಮದುವೆಲಿ ನಮ್ಮ ಮಗಳು ಇರಲೇಬೇಕು. ಏನಾದರೂ ಮಾಡಿ ಮೊದಲು ನೀವು ಅವಳನ್ನೂ ಬರೋಕೆ ಒಪ್ಪಿಸಿ.
ಅವನೇ ಗಂಡ, ಅವನು ಅಜ್ಜಿ ಪಿಂಡ ಬಿಟ್ಬಿಟ್ಟು ಬರೋಕೆ ಹೇಳು ಕಮಲಮ್ಮ.
ಅಯ್ಯೋ ಸಾ, ಹಂಗಾದದ ಸ ಹೇಳ್ತೀರಲ್ಲ ನೀವು.
ಕಮಲಮ್ಮ, ನಾವೆಲ್ಲ ಚೆನ್ನಾಗಿರೋದು ಖುಷಿಯಾಗಿರೋದು ಅವ್ನು ಇಷ್ಟಪಡಲಿಲ್ಲ ಅಂದರೆ ಆ ಜಾಗದಲ್ಲಿ ನನ್ನ ಮಗಳು ಇರೋದು ಬೇಕಾಗಿಲ್ಲ. ನಾನು ಫಾರಿನ್ ಗಂಡಿಗೆ ಮದುವೆ ಮಾಡ್ತೀನಿ. ನನ್ನ ಮಗಳೇನು ಚೆನ್ನಾಗಿಲ್ವಾ, ಅಂದವಾಗಿಲ್ವಾ? ನಾನು ಮದುವೆ ಮಾಡೋಕೆ ನನಗೆ ಗೊತ್ತು, ಬಿಟ್ಬಿಟ್ಟು ಬರೋಕೆ ಹೇಳಿ.
ಅಯ್ಯೋ ಅಲ್ಲ ಸ, ಒಂದು ಸತಿ ಅಂತ ಎರಡು ಮೂರು ಸತಿ ಬಿಟ್ಬಿಟ್ಟು ಬಂದವಳೆ. ಈ ಸತಿನೂ ಬೇಡ ಸ. ಒಳ್ಳೆಯವನು ಪಾರಿಂಗ್ನಲ್ಲಿ ಚೆನ್ನಾಗಿರೋನು ಸಿಕ್ಕರೋ ಇಲ್ವೋ, ಒಳ್ಳೆಯವ್ರು ಸಿಕ್ಕರೋ ಇಲ್ವೋ, ಅದೇ ಹಾಕ್ಬೇಕು ಸ. ನನಗೆ ಯಾಕೋ ಬೇಡ ಅನ್ನಿಸ್ತದೆ. ಇರಲಿ ಅವನ ಜೊತೆಯೇ ಮಾಡೋಂಥದ್ದು ಏನಿದೋ ಅವ್ರಿಗೆ ಮಾಡೋಕ್ಕಾಗ್ತದೆ ಬಿಡಿ ಸ. ಇನ್ನು ನೀವು ಸಂಪಾದನೆ ಮಾಡೋದು ಇನ್ಯಾರು ಕೊಡೋಕ್ಕೆ, ಅವಳಿಗೆ ತಾನೇ.
ಹಾಂ, ಅವಳಿಗೇನೆ ಇರೋಳೊಬ್ಳು ಮಗಳು ನೆಮ್ಮದಿಗಿಲ್ಲ ಅಂದಮೇಲೆ ಏನು ಮಾಡೋಕ್ಕೆ ಕಮಲಮ್ಮ? ಅವನೆಂತ ಗಂಡ ಅವನು? ಒಂತ ಕೋ ಅಲ್ಲಿಗೆ ಹೋಗಬೇಡ ಇಲ್ಲಿಗೆ ಹೋಗಬೇಡ ಅಂತ ಹೇಳೋಕ್ಕೆ ಅವನು ಯಾರು? ಅವ್ನಿಗೇನು ರೈಟ್ಸ್ ಇದೆ ಅವನಿಗೆ? ಅವೆಲ್ಲ ಗೊತ್ತಿಲ್ಲ ಕಮಲಮ್ಮ, ನೀನೇನು ಮಾಡ್ತೀಯೋ ಏನು ಬಿಡ್ತೀಯೋ ಗೊತ್ತಿಲ್ಲ ನನಗೆ. ಅವಳು ಬರಲಿ, ಕಾ ಚಿನ್ನು ಬರಲಿಲ್ಲ ಅಂದರೆ ನಾನು ಮದುವೆನೇ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ, ನನ್ನ ಮಗಳು ಇಲ್ದೇ ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ನಾನು. ಅವಳು ನಾನು ಅಷ್ಟೊಂದು ಹಚ್ಕೊಂಡಿದ್ದೀನಿ ಆ ಮಗುನ, ಎಷ್ಟು ಇಷ್ಟಪಟ್ಟಿದ್ದೀನಿ ಗೊತ್ತಾ ಮಗಳು ಅಂತ. ನಿಜವಾಗ್ಲೂ ಮಗಳಿಗಿಂತ ನನ್ನ ನಾನು ಹೊಟ್ಟೆಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನನ್ನ ಮಗುನ. ಅವಳಿಗೋಸ್ಕರ ನಿಮ್ಮನ್ನ ಜೈಲಿಂದ ಬಿಡಿಸಿದ್ದು ಇಲ್ಲ, ನಾನು ಬಿಡಿಸ್ತಿರ್ಲಿಲ್ಲ. ನನ್ನ ಮಗುಗೆ ಯಾವುದೇ ಥರದ ತಾಯಿ ಇಲ್ದೇ ಅದು ನರಳೋದು ಬೇಡ ಅಂತ ನಾನು ಇಷ್ಟೆಲ್ಲ ಇದು ಮಾಡಿದ್ದು. ಪ್ಲೀಸ್ ನನ್ನ ಆ ಮಗು ಮೇಲೆ ನಾನು ಇಟ್ಟಿರೋ ಕರುಣೆನ ನೀವು ಅರ್ಥ ಮಾಡ್ಕೋಬೇಕು ನೀವು.
ಅಯ್ಯೋ ಸ, ದೇವರು ಸ, ನೀವು ನಮ್ಮ ಮನೆದೇವ್ರು. ಅಯ್ಯೋ ಸ, ನಿಜವಾಗ್ಲೂ ನಾನು ಹುಡುಕಿದ್ರು ದುರ್ಬಿನ ಹಾಕೊಂಡು ಹುಡುಕಿದ್ರು ನಿಮ್ಮಂಥ ಗಂಡ ಸಿಗ್ತಿದ್ದಿಲ್ಲ ಸ, ನಿಜವಾಗ್ಲೂ. ಅಯ್ಯೋ ಸ, ನನ್ನ ಮಗಿನ ಮೇಲೆ ಎಷ್ಟು ಆಸೆ ಆಗಿದ್ದೀರಿ ಸ ನೀವು. ಅಯ್ಯೋ ಸ, ನಿಜವಾಗ್ಲೂ ದೇವರು ಸ, ದೇವರು. ಯಾವುದೇ ಕಾರಣಕ್ಕೂ ನೀವು ಕಳ್ಕೊಳಕ್ ನಾನು ಇಷ್ಟಪಡಕ್ಕಿಲ್ಲ ಸ.
ನೋಡು ಕಮಲಮ್ಮ, ನಾನು ತುಂಬ ಇಷ್ಟಪಟ್ಟಿದ್ದೀನಿ ನಿನ್ನ. ಎಷ್ಟು ಇಷ್ಟಪಡ್ತೀನೋ ನನ್ನ ಮಗಳನ್ನೂ ಅಷ್ಟೇ ಇಷ್ಟಪಡ್ತೀನಿ. ಅರ್ಥ ಮಾಡ್ಕೋ, ಇಬ್ಬರು ಬೇಕು ನನಗೆ. ನೀನು ದಯವಿಟ್ಟು ನಾನು ಯಾಕೆ ಹೇಳ್ತೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೋ.
ಆಯಿತು ಸ, ಆಯಿತು. ನನ್ನ ಕೈಲಾದ ಪ್ರಯತ್ನ ಪಡ್ತೀನಿ ಸ. ನೋಡೋದ ಏನಂದಳು, ಫೋನ್ ಮಾಡಿ ಮಾತಾಡ್ತೀನಿ.
ಖಂಡಿತ ಮಾತಾಡಿ, ಖಂಡಿತ ಮಾತಾಡಿ. ಮುಂದೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರ, ನಾನು ಭರವಸೆ ಕೊಡ್ತೀನಿ.
ಆಮೇಲೆ ಸ, ನಿಮ್ದು ಅಮ್ಮಯ್ಯ ಸ, ನಿಮ್ಮನ್ನೇ ನಂಬ್ಕೊಂಡು ಮದುವೆ ಆಯ್ತವನಿ. ಯಾವುದೇ ರೀತಿಲೂ ನೀವು ನಂಗೆ ತೊಂದರೆ ಕೊಡಕ್ಕಿಲ್ಲ ತಾನೇ?
ಕಮಲಮ್ಮ, ಕಮಲಮ್ಮ, ಹಾಗಾದ್ರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ಕಮಲಮ್ಮ ನಿಮಗೆ? ನಂಬಿಕೆನೇ ಇಲ್ವಾ? ಹಾಗಾದರೆ ಬೇಡ ಬಿಡು, ಮದುವೆನೇ ಬೇಡ, ಕ್ಯಾನ್ಸಲ್ ಮಾಡ್ತೀನಿ.
ಸಾ ಇದೇನು ಸ ಮಾತಾಡ್ತಾರೆ ಸರ್, ಕ್ಯಾನ್ಸಲ್ ಮಾಡ್ತೀನಿ ಕ್ಯಾನ್ಸಲ್ ಮಾಡ್ತೀನಿ ಅಂತೀರಲ್ಲ ಸ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಸ. ನನಗೆ ಹೊಸಿ ಬೇಜಾರಾಗಿಲ್ಲ ಸ. ನನಗೆ ಹಂಗೆ ಅನ್ಬೇಡಿ ಸ. ನಿಮ್ದು ಅಮ್ಮಯ್ಯ ಎಲ್ಲರಿಗೂ ಲಗ್ನ ಪತ್ರಿಕೆ ಕೊಡಕ್ಕೆ ಹೋಗಿ ಹೋಗಿ ಉಗಿಸ್ಕೊ ಬಂದೀವ್ನಿ. ಈಗ ನೀವು ಮದುವೆನೂ ಆಯ್ಕಿಲ್ಲ ಅಂದ್ರೆ ನನಗೆ ಹೊಸಿ ಬೇಜಾರಾದದ ಸ. ನೀವು ನೋಡಿದ್ರೆ ಹಿಂಗೆಲ್ಲ ಅನ್ಬೇಡಿ ಸ, ನನಗಂತೂ ಒಂಥರ ಬೇಜಾರಾಯ್ತದೆ.
ಓಕೆ ಕಮಲಮ್ಮ, don't worry ಆಯಿತಾ? ಹಾಂ ಸರಿನಾ, ನೀವು ಬೇಜಾರು ಮಾಡ್ಕೋಬೇಡಿ ಕಮಲಮ್ಮ. ನಿಮಗೆ ಬೇಜಾರು ಮಾಡಬೇಕು ಅಂತ ನಾನು ಹೇಳಲಿಲ್ಲ ಕಮಲಮ್ಮ, ಸರಿನಾ? ನಾನು ಮಾಮೂಲಿ ನ್ಯಾಚುರಲಾಗಿ ಹೇಳ್ದೆ ಅಷ್ಟೇ.
ಸರಿ ಸರ್, ಆಯಿತು ಸರ್. ಸರ್ ನೀವು ಅಷ್ಟೇ ಸರ್, ನನ್ನ ಯಾವುದೇ ಕಾರಣಕ್ಕೂ ಯಾವ ಕನಸಲ್ಲೂ ನೀವು ಕೈ ಬಿಡಕ್ಕಿಲ್ಲ ಅಂತ ನನ್ನ ಮೇಲೆ ಆಣೆ ಮಾಡಿ ಹೇಳಿ. ಈಗ ಆಲೆ ನೊಂದಿ ಬೆಂದಿ ಬೆಂದೋಗಿನಿ ಸರ್. ಎಲ್ಲರ ಕೈಲಿ ಉಗ್ಗಿಸ್ಕೊಂಡೆ. ನಮ್ಮ ಅತ್ತೆ ಎಕಡ ತಗೊಂಡ್ ಹೊಡೆದ್ಲು ಸರ್.
ಅಯ್ಯೋ ಇರಲಿ ಬಿಡಿ, ಏ, ಅವೆಲ್ಲಕ್ಕೂ ತಲೆಗೆಡ್ಸ್ಕೋಬಾರ್ದು. ಏನಕ್ಕೆ ತಲೆಗೆಡ್ಸ್ಕೊಳ್ತೀರಾ? ನಾನು ಹೇಳ್ದೆ ಅಲ್ವಾ ನಿಮಗೆ, ಅವಕ್ಕೆಲ್ಲ ಗೋಲಿ ಹೊಡಿಬೇಕು, ಆ ಥರ ತಲೆಗೆಡ್ಸ್ಕೋಬಾರ್ದು. ನಿಮ್ಮ ಯಜಮಾನರು ಕರೆದ್ರ ಮದುವೆಗೆ? ಹಾಗೇನೇ ನಿಮ್ಮ ರಿಲೇಟಿವ್ಸ್ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾಯ್ತಾ?
ಕರ್ಬುಲ್ ಮುಂಡೆ ಊಟ ಕರ್ಬುಲ್ ಮುಂಡೆ ನಮ್ಮ ಕಡೆ ನಾಟ್ರುಗಳು. ಅದಕ್ಕೆ ನಾನು ಯಾರಿಗೂ ಕೊಡಕ್ಕೆ ಹೋಗಿಲ್ಲ ಸರ್. ಕೊಡಕ್ಕೆ ಹೋಗಿದೆ ಎಲ್ಲವ ಏನು ಬೋದ್ ಬೋದ್ ಕಳಿಸ್ತವೆ ಸರ್ ಮುಂಡೆ ತಾವು. ಅದಕ್ಕೆ ಅವ್ರು ಸವಾಸ ಬೇಡ ಅಂದ್ಬಿಟ್ಟು ಯಾವ ಕಾರಣ ಕೊಡಕ್ಕೆ ಹೋಗಿಲ್ಲ. ನನಗೆ ಯಾಕೋ ಗ್ರ್ಯಾಂಡಾಗಿ ಮದುವೆ ಆಗೋದು ಬೇಡ ಅನ್ನಿಸ್ತದೆ ಸರ್. ನಿಮ್ದು ಅಮ್ಮ ಸರ್, ನಿಮ್ಮ ಕಾಲು ಕಟ್ಕೊತೀನಿ, ಸುಮ್ ಸಿಂಪಲಾಗಿ ರಿಜಿಸ್ಟರ್ ಆಫೀಸಲ್ಲಿ ಮಾಡ್ಕೊಬಿಡೋದ ಬಿಡಿ ಸರ್. ಯಾರು ಸವಸನು ಬೇಡ ನಮ್ಗೆ, ಯಾಕೆ ಬೇಕು ಸರ್? ಆರಾಮಾಗಿರ್ಬೋದು. ಅದೇ ಕಾಸು ಉಳ್ಕಂದ್ರೆ ನಮ್ಗೆ ಯಾವ್ದಕ್ಕಾರ ಖರ್ಚು ಹಾಕಿಲ್ವಾ?
ವಾಟ್? ಏನು ಹೇಳ್ತಾ ಇದ್ದೀರಾ ಕಮಲಮ್ಮ? ನೂರು ಕೋಟಿ ಒಡೆಯ ನಾನು. ಏನು ಹೇಳ್ತಾ ಇದ್ದೀರಾ ನೀವು? ನೋಡಿ, ದುಡ್ಡು ಕಾಸು ವಿಷಯದಲ್ಲಿ ನನ್ನ ಹತ್ರ ತರಲೇಬೇಡಿ ನೀವು. ಅದೆಷ್ಟು ಕೋಟಿನಾದರೂ ಖರ್ಚಾಗಲಿ, ಸರಿನಾ?
ಸರ್, ನಿಜವಾಗ್ಲೂ ಸರ್, ನೀವು ದೇವರು ಸರ್, ನೀವು ದೇವರು, ನನ್ನ ಪಾಲನ ದೇವರು. ನಿಜವಾಗ್ಲೂ ನಾನು ಅದೃಷ್ಟ ಮಾಡಿದೆ ಸರ್ ನಿಮ್ಮನ್ನ ಮದುವೆ ಆಗಕ್ಕೆ.
ಮುಂದೆ ನೀವೇನು ಅದೃಷ್ಟ ಮಾಡಿದ್ದೀರಾ ಅಂತ ನಿಮಗೆ ಅರ್ಥ ಆಗುತ್ತೆ. ನೀವೇ ಸರ್ಪ್ರೈಸ್ ಆಗ್ತೀರಾ, ಖಂಡಿತ ಸರ್ಪ್ರೈಸ್ ಆಗ್ತೀರಾ. ನಿಮ್ಮನ್ನ ಯಾವ ಥರ ನೋಡ್ಕೊಳ್ತೀನಿ ಗೊತ್ತಾ? ಕನ್ಸು ಮನ್ಸಲ್ಲಿ ನೀವು ಯೋಚನೆನೇ ಮಾಡೋಕ್ಕಾಗಲ್ಲ, ಆ ಥರ ನೋಡ್ಕೊಳ್ತೀನಿ ನಿಮ್ಮನ್ನ.
ಹ್ಞೂ, thanks sir, ಅಷ್ಟು ಚೆನ್ನಾಗಿ ನೋಡ್ಕೊಂಡಿರಾ.
ಹಾಂ ಹಾಂ ನೋಡ್ಕೊಳ್ಳಿ ಯಾವ ಥರ ನೋಡ್ಕೋತೀನಿ ಅಂತ. ಹಾಗೇನೆ ಕಮಲಮ್ಮ, ಆ, ಚಿನ್ನು ಕರ್ಕೊಬರೋದು ಮರಿಬೇಡಿ. ಮದುವೆಗೆ ಚಿನ್ನು ಇಲ್ಲ ಅಂದ್ರೆ ನಾನು ಕಾ ತಾಳಿನೇ ಕಟ್ಟಲ್ಲ ನಾನು, ಹೇಳ್ತಾ ಇದ್ದೀನಿ. ನನ್ನ ಮಗಳು ನನ್ನ ಕಣ್ಮುಂದೆ ಇರಬೇಕು ನಾನು ಕಾ ತಾಳಿ ಕಟ್ಟೋ ಸಮಯದಲ್ಲಿ, ಸರಿನಾ?
ಆಯಿತು ಸರ್, ಖಂಡಿತವಾಗ್ಲೂ ಕರ್ಕ ಬರ್ತೀನಿ. ನೀವು ಇಷ್ಟೆಲ್ಲ ಹೇಳದ್ಮೇಲೆ ನಾನು ಕರ್ಕ ಬರೋಕ್ಕಿಲ್ಲ ಅಂದನ ಸರ್? ಖಂಡಿತವಾಗ್ಲೂ ಕರ್ಕ ಬರ್ತೀನಿ. ಆದ್ರೂ ಭಾಳ ಅದೃಷ್ಟ ಮಾಡಿದೆ ನನ್ನ ಮಗಳುವೆ ನಾನುವೇ ಸರ್. ನಿಮ್ಮಂಥ ಗಂಡನ ಪಡೆಯಕ್ಕೆ ನಾನು, ನಾ ನಿಮ್ಮಂಥ ಅಪ್ಪನ ಪಡೆಯಕ್ಕೆ ಅವಳು. ನಿಜವಾಗ್ಲೂ ತುಂಬ ತುಂಬ ಅದೃಷ್ಟ ಮಾಡಿದ ಸರ್.
ಕಮಲಮ್ಮ, ಇಷ್ಟಕ್ಕೆ ಖುಷಿ ಪಟ್ಟರೆ ಹೇಗೆ? ಇನ್ನು ಮುಂದೆ ತುಂಬ ಖುಷಿ ಪಡೋದಿದೆ. ಓಕೆ?
Okay sir.
ಓಕೆಮ್ಮ, ಮತ್ತೆ ನಾನು ಹೊರಡ್ತೀನಿ, ಮತ್ತೆ ನನಗೆ ಟೈಮ್ ಆಗಿದೆ ನನಗೆ.
ಹ್ಞೂ, ಸರಿ ಸರ್, ಆಯಿತು. ಹ್ಞೂ.
ಸರಿ ಸರಿ, ಯಾವ್ದಕ್ಕೂ ಚಿನ್ನು ಬರ್ತಾಳ ಇಲ್ವಾ ಅಂತ ಯಾವ್ದಕ್ಕೂ ಕೇಳ್ಕೊಳ್ಳಿ. ನನ್ನ ಮದುವೆ ಆಗಬೇಕಾ ಬೇಡವಾ ಅಂತ ನಾನು ಯಾವ್ದಕ್ಕೂ ತೀರ್ಮಾನ ಮಾಡ್ಕೊಂಡು ನಿಮ್ಗೆ ಹೇಳ್ತೀನಿ.
ಚಿನ್ನು ಬಂದೇ ಬರ್ತಾಳೆ, ನಮ್ಮ ಮದುವೆ ಆಗೇ ಆಯ್ತದೆ. ಇದೇನು ಸರ್ ಹಿಂಗಂತೀರಿ ನೀವು?
ಓಕೆ ಕಮಲಮ್ಮ, ಬರ್ತೀನಿ ನಾನು.
ಸರಿ ಸರ್, ಆಯಿತು, ಹೋಗ್ಬಿಟ್ಟು ಬನ್ನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನನಗೆ ನಿಜವಾಗ್ಲೂ ನಾನು ಅದೃಷ್ಟನೇ ಮಾಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಚಿನ್ನುನ ಎಷ್ಟು ಆಸೆ ಮಾಡ್ತಾರೆ. ಅವ್ರ ಅಪ್ಪನೇ ಒಂದು ದಿವಸ ಹಿಂಗೆ ಆಸೆ ಮಾಡಲಿಲ್ಲ. ಅಯ್ಯೋ, ನನ್ನ ಮಗಳು ಹೆಂಗೋ ನಿಮಗೆ ಗೊತ್ತಲ್ಲ, ನನ್ನ ಮಗಳೇ ಹೆಂಗೆ ಅಂತ. ಯಾರಿಗೂ ಓದಾಳಲ್ಲ, ಮೂರಕ್ಕೆ ಬಂದೋಳಲ್ಲ, ಎಷ್ಟೊಂದು ಒಳ್ಳೆಯವಳು ನೋಡಿ. ಅದಕ್ಕೆ ಒಳ್ಳೆತನ ಕಂಡು ಆಡೋದ ವಯ್ಯ. ಅಯ್ಯೋ, ಆದ್ರೂ ಇಂಥ ಅಪ್ಪನ ಪಡೆಯೋಕ್ಕೆ ನನ್ನ ಮಗಳು ನಿಜಕ್ಕೂ ಅದೃಷ್ಟ ಮಾಡಿದ್ಲು ಅಲ್ವಾ? ನಿಮ್ಗೆ ಹೆಂಗೆ ಅನ್ಸೋದು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.